ಎಲ್ಲರಿಗೂ ನಮಸ್ಕಾರ ರೀ. ಚೈತ್ರ ಮಾಸ ಚಾಲು ಆತಂದ್ರೆ ಯುಗಾದಿ ಬರಕ್ಕೆ ಹಿಡಿತೈತಿ. ಯುಗಾದಿಗೆ ನಮ್ಮಲ್ಲಿ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಕತ್ರಿ. ಹಸಿ ಮಾವಿನಕಾಯಿ ತರಹೇವಾರಿ ಭಾಳ ನಮೂನಿ ಮಾವಿನಕಾಯಿ ಬರ್ತಿರ್ತಾವ. ಅಂಥ ಮಾವಿನಕಾಯಿ ಬರಬೇಕಾದ್ರೆ ನಾವು ಅದರಿಂದ ಭಾಳ ನಮೂನಿ ಅಡುಗೆಗಳನ್ನು ಮಾಡ್ತೀವಿ. ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಐತಿ. ಬೇಸಿಗೆ ಕಾಲಕ್ಕೆ ಊಟ ರುಚಿಸೋದಿಲ್ಲ. ಊಟ ರುಚಿಸ್ಬೇಕಾದ್ರೆ ಏನಾರ ಸ್ವಲ್ಪ ಹುಳಿ ಹುಳಿ, ಖಾರ ಖಾರ, ಸಿಹಿ ಸಿಹಿ ಏನಾರ ಮಾಡ್ಬೇಕಾಗ್ತೈತಿ. ಅಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಾಕತ್ತಿದ್ದೀನಿ. ಈ ರೆಸಿಪಿ ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತ ನೋಡೋಕ್ಕಿಂತ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ಬಿಡ್ರಿ. ಇದಕ್ಕೆ ನಾವು ಮಾವಿನಕಾಯಿ, ಹಸಿ ಮಾವಿನಕಾಯಿ ತೊಗೊಂಡಿವಿ. ಅದನ್ನು ಸಣ್ಣ ಕಟ್ ಮಾಡಿಟ್ಟಿವ್ರಿ, ಒಂದು ಅರ್ಧ ವಾಟಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿ ಕೊಬ್ಬರಿ ತುರಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ, ಇಷ್ಟೆಲ್ಲ ತೊಗೊಂಡ ನಾವು ಇದನ್ನು ರೆಸಿಪಿ ರೆಡಿ ಮಾಡೋರ್ದವ್ರಿ. ಈಗ ಹಸಿ ಮಾವಿನಕಾಯಿ ಏನು ಕಟ್ ಮಾಡಿಟ್ಟಿದ್ದೇವಲ್ಲ, ಆ ಮಾವಿನಕಾಯಿ ಎಲ್ಲ ಮಿಕ್ಸಿಗೆ ಹಾಕಾಕತ್ತೀವಿ ನೋಡ್ರಿ. ಮಿಕ್ಸಿಗೆ ಹಾಕಿ ಅದಕ್ಕೆ ಹಸಿ ಮೆಣಸಿನ್ಕಾಯಿ, ಒಂದೊಂದು ಪದಾರ್ಥಗಳನ್ನ ಸೇರಿಸ್ತಾ ಹೋಗೋದ್ರಿ. ಈಗ ಬೆಳ್ಳುಳ್ಳಿ ಬಂತು ನೋಡ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಹಸಿ ಶುಂಠಿ, ಹಸಿ ಶುಂಠಿ ಆದ ಕೂಡಲೇ ಹಸಿ ಕೊಬ್ಬರಿ, ಕೊಬ್ಬರಿ ತುರಿ ಮಾಡಿಟ್ಕೊಂಡಿದ್ದು ರೀ. ಆ ಹಸಿ ಕೊಬ್ಬರಿ ತುರಿನೂ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಇದನ್ನೆಲ್ಲ ಸೇರಿಸಿ ನಂತರ ಅದಕ್ಕೆ ಕೊತ್ತಂಬರಿ ಸಣ್ಣ ಕಟ್ ಮಾಡಿಟ್ಟಿದ್ವಲ್ಲ, ಕೊತ್ತಂಬರಿ ಮತ್ತು ಕರಿಬೇವು ಇದನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ನೀವು ನೋಡ್ಕೊಂಡು ಹಾಕ್ರಿ, ನಿಮ್ಮ ಮಾವಿನಕಾಯಿ ಪ್ರಮಾಣ ಎಷ್ಟೈತಿ ಅದನ್ನು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಸಿಹಿ ಸಿಹಿ ಇರ್ಬೇಕಾಗ್ತೈತಿ. ಅದಕ್ಕೆ ಒಂದು ಅರ್ಧ ಚಮಚೆ ಜೀರಿಗೆ ಹಾಕಿ ಗ್ರೈಂಡ್ ಮಾಡಿಬಿಟ್ಟು ನೋಡ್ರಿ, ಮಸ್ತ್ ನೈಸ್ ಆಗೈತಿ. ಇಲ್ಲಿಗೆ ಅರ್ಧ ರೆಸಿಪಿ ನಮ್ಮದ ರೆಡಿ ಆದಂಗೆ ರೀ. ಇನ್ನೇನಿದ್ರೆ ಒಗ್ಗರಣೆ ಕಾರ್ಯಕ್ರಮ ರೀ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದರೊಳಗೆ ಒಂದು ಅರ್ಧ ಚಮಚೆ ಎಣ್ಣೆ ಹಾಕಿವ್ರಿ ನಾವು. ಎಣ್ಣೆ ಕಾದ ಕೂಡಲೇ ಸಾಸಿವೆ, ಸಾಸಿವೆ ಚಟಪಟ ಅಂದ ಕೂಡಲೇ ಜೀರಿಗೆ, ನಿಧಾನಕ್ಕೆ ಒಗ್ಗರಣೆ ಹಾಕೋದ್ರಿ. ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಅದಕ್ಕೆ ಒಂದು ಚಿಟಿಕೆ ಹಿಂಗೆ ಹಾಕಿಬಿಟ್ಟು ನೋಡ್ರಿ. ಹಿಂಗಾದ ಕೂಡಲೇ ಕರಿಬೇವಿನ ಸೊಪ್ಪು, ಅವು ಒಂದು ಎರಡು ಮೆಣಸಿನ್ಕಾಯಿ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಮುರಿದ ಇದಕ್ಕೆ ಒಗ್ಗರಣೆಗೆ ಹಾಕಿಬಿಟ್ಟು ನೋಡ್ರಿ. ಈಗ ಬಂತು ನೋಡ್ರಿ ಹಿಂಗೆ. ಸಾಸಿವೆ, ಜೀರಿಗೆ, ಎಳ್ಳ, ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹಿಂಗೆ ಇಷ್ಟೆಲ್ಲ ಪದಾರ್ಥಗಳನ್ನು ಹಾಕಿ ಒಗ್ಗರಣೆ ಮಾಡಿಬಿಡೋದ್ರಿ. ಒಗ್ಗರಣೆ ಥಂಡ ಆಗ್ಬೇಕ್ರಿ ಇದು. ಒಗ್ಗರಣೆ ಆರಿದ ನಂತರ ನಾವೇನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿ ಎಲ್ಲ ಚಲೋದಂಗೆ ಹಿಂಗೆ ಮಿಕ್ಸ್ ಮಾಡಿಬಿಡೋದು.
ಇದನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಒಗ್ಗರಣೆ ಅಷ್ಟು ಕರೆಕ್ಟಾಗಿ ನಾವು ಮಾಡ್ಕೊಂಡು ಒಗ್ಗರಣೆ ತಣ್ಣಾದ ಕೂಡಲೇ ನಾವೇನು ರೆಸಿಪಿ ಮಾಡಿದ್ವಲ್ಲ, ಆ ರೆಸಿಪಿನ ಇದಕ್ಕೆ ಮಿಕ್ಸಿಗೆ ಹಾಕಿದ್ದ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಿಬಿಟ್ರೆ ಆಯ್ತು ರೀ. ರೆಡಿ ಆದಂಗೆ ಆತು ನಮ್ದು. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ವಿ ರೀ. ಉಪ್ಪು ಹಾಕಿ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡಿಬಿಡೋದು ರೀ. ಗಾರ್ನಿಷಿಂಗ್ ಮಾಡಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ನಮ್ದು ಮಾವಿನಕಾಯಿ ಗೊಜ್ಜು ಅನ್ರಿ, ಮಾವಿನಕಾಯಿ ತಂಬುಳಿ ಅನ್ರಿ, ಮಾವಿನಕಾಯಿ ರಸಮ್ ಅನ್ರಿ, ಏನಾರ ಅನ್ರಿ, ಒಟ್ಟು ರುಚಿ ಮಾತ್ರ ಸೂಪರ್ ಆಗಿರ್ತೈತಿ. ಇದನ್ನು ನಾವೀಗ ಅನ್ನದ ಜೊತೆ ಟೇಸ್ಟ್ ನೋಡೋರ್ದು ರೀ. ಅನ್ನ ಒಂದು ಬೌಲ್ ಹೊಡೆದೀವಿ, ಅದಕ್ಕೆ ತುಪ್ಪ ಹಾಕಕತ್ತಿದ್ದೀವಿ. ಈಗ ನಾವು ಈ ಮಾವಿನಕಾಯಿ ರೆಸಿಪಿ ಹಾಕಕತ್ತೀವಿ ನೋಡ್ರಿ. ಈಗ ಮಾವಿನಕಾಯಿ ರಸಮ್ಮ ಸರ್ವ್ ಮಾಡ್ಕೊಂಡು ನಾವು ರುಚಿ ನೋಡ್ತೀವಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ತಪ್ಪ ನಿಲ್ದ ನೋಡ್ರಿ. ಮತ್ತು ಹಂಗೆ ನಮ್ಮ ಅಷ್ಟು ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ದ ಯಾರು ನೋಡತ್ತಿರಲ್ಲ, ಅವರ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಹಿಂಗೆ ತಪ್ಪ ನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ರಿ. ನಮ್ಮ ಚಾನಲ್ದೊಳಗೆ ಎಲ್ಲ ಹೊಸ ಹೊಸ ಅಡುಗೆಗಳ ಮತ್ತು ಸಾಂಪ್ರದಾಯಿಕ ಅಡುಗೆಗಳ ಬರ್ತಿರ್ತಾವೆ. ಈ ವಿಡಿಯೋಗಳನ್ನ ನೀವು ನೋಡ್ಬೇಕಾರೆ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.